ಸ್ನೇಹಿತರೆ, ಇದು ಹಿಮಾಚಲ ಪ್ರದೇಶ. ಲಡಾಖ್ ಹೋಗ್ಬೇಕಾದ್ರೆ ಮನಾಲಿ ಹೈವೇಲಿ ಸಿಗುತ್ತೆ ಇದು. ಒಬ್ಬರಿಗೆ 300 ರೂಪಾಯಿ ತಗೊಂತಾರೆ, ಇಬ್ಬರು ಹೋದರೆ 500 ರೂಪಾಯಿ ತಗೊತಾರೆ. ಬಟ್ ಅವರೇ ನನ್ನನ್ನು ಫ್ರೀಯಾಗಿ ಕರೆದ್ರು ಖಂಡಿತ ನಾನು ಹೋಗೋದಿಲ್ಲ. ಯಾಕೆಂದರೆ ಈ ಥರ ಆಟಗಳನ್ನ ಆಡಲೇಬಾರ್ದು ಸ್ನೇಹಿತರೆ, ತುಂಬಾ ಡೇಂಜರು. ನಾನು ಈ ರೀತಿ ಹೇಳಿದ್ರೆ ಇವಾಗ ನೀವು ಕಮೆಂಟ್ ಹಾಕ್ತೀರಾ, ಅವ್ರಿಷ್ಟ ಅವ್ರ ದುಡ್ಡು ಅವ್ರು ಹೋಗ್ತಾರೆ, ನೀನು ಯಾರು ಹೇಳೋದಕ್ಕೆ. ತುಂಬ ಜನ ಎಲ್ಲ ಕಮೆಂಟಲ್ಲಿ ಹೇಳ್ತೀರಾ ಎಲ್ಲ ಸೇಫ್ಟಿ ಇರುತ್ತೆ ಅಂತನಾ. ಇಲ್ಲಿ ಸೇಫ್ಟಿ ಮುಖ್ಯ ಆಗೋದಿಲ್ಲ, ಯಾಕೆಂದರೆ ಅಲ್ಲಿ ಯಾವಾಗ ಏನಾಗುತ್ತೆ ಎಂಬುದು ಗೊತ್ತಾಗೋದಿಲ್ಲ. ಇವಾಗ ನಾನು ನಿಂತ್ಕೊಂಡು ವೀಡಿಯೋ ಮಾಡ್ತೀನಿ, ನನಗೆ ಏನಾಗುತ್ತೆ ಎಂಬುದು ನನಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ, ಈ ರೀತಿಯ ಆಟಗಳನ್ನ ಖಂಡಿತ ಆಡೋಕ್ಕೆ ಹೋಗಬಾರ್ದು, ತುಂಬಾ ಡೇಂಜರ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತೀರಾ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಕೊನೆಯಲ್ಲಿ ಶೇರ್ ಮಾಡಿ. ಯಾಕೆಂದರೆ ನಾನು ಎಲ್ಲ ವಿಡಿಯೋದಲ್ಲೂ ಯಾವುದೇ ಆಟ ಆಗಲಿ ಖಂಡಿತ ಆಡಬೇಡಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ತುಂಬ ಜನ ಆಡಿ ಪ್ರಾಣ ಕಳ್ಕೊಂಡಿರೋರು ಇದ್ದಾರೆ, ಕೈ ಕಾಲ ಮುರಿದಿರೋರು ಇದ್ದಾರೆ. ಅವಾಗ ಅವ್ ಕೈ ಕಾಲ ಮುರಿದಿರ್ತಾರಲ್ಲ, ಅವ್ರನ್ನೂ ನೀವು ಕೇಳಿ, ಅಯ್ಯೋ ಹೋಗ್ಬಾರ್ದಾಯಿತ್ತು ನಾನು ಹೋದೆ ಅಂತನ. ಅವಾಗಲೇ ನಿಮಗೆ ಗೊತ್ತಾಗೋದು. ಅಲ್ಲಿ ಗಂಟ ಈ ನನ್ನ ವಿಡಿಯೋ ನಾನು ಆಡೋ ಮಾತು ಖಂಡಿತ ಯಾರಿಗೂ ಅರ್ಥನೂ ಆಗೋದಿಲ್ಲ. ಎಲ್ಲ ಬ್ಯಾಡ್ ಕಾಮೆಂಟ್ ಹಾಕ್ತೀರಾ ನೋಡಿ, ಅವ್ರಿಷ್ಟ ಅವ್ರ ದುಡ್ಡು ಅವ್ರು ಹೋಗ್ತಾರೆ, ನೀನು ಯಾವನೋ ಹೇಳೋಕ್ಕೆ ಅಂತನ. ಸ್ನೇಹಿತರೆ, ಅವರೇ ಫ್ರೀಯಾಗಿ ಕರೆದ್ರೂ ನೀವೆಲ್ಲಾದರೂ ನೋಡಿ, ನಾನು ವೀಡಿಯೋದಲ್ಲಿ ಯಾವ ಆಟನೂ ನಾನು ಆಡೋದಿಲ್ಲ. ಭಯ ಅಂತ ಅಲ್ಲ, ನನಗೆ ಯಾವ ಭಯನೂ ಇಲ್ಲ. ಬಟ್ ಅದು ಆಟ ಹೆಂಗೊತ್ತಾ, ನಾವು ನಿಂತಿರೋ ನೆಲದ ಮೇಲೆ ಹೋಗ್ಲಿ ಜೀವ, ಗಾಡಿ ಓಡಿಸ್ಬೇಕಾದ್ರೆ ಹೋಗ್ಲಿ ಜೀವ, ಆ ರೀತಿಲಿ ಏನಾದರೂ ಜೀವ ಹೋಗಿ ಕೈಯ ಕಾಲ ಮುರಿದ್ರೆ ತುಂಬಾ ಮನಸ್ಸಿಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಲಿ ನಾನು ಹೇಳೋದು. ಇದಕ್ಕಿಂತ ದೊಡ್ಡದು zip line ಅಂತ ಇದೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು, ಅದಕ್ಕೋಸ್ಕರ ನಿಂತ್ಕೊಂಡು ನಾನು ವೀಡಿಯೋ ಮಾಡಿದ್ದು. ಇವಾಗ ಬನ್ನಿ, ಟ್ರಾಫಿಕ್ ಜಾಮ್ ಆಗಿರೋದು ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತನ. ನನ್ನ ಹತ್ರ ಗೋಪ್ರೋ ಕ್ಯಾಮ್ರಾ ಇಲ್ಲ ಸ್ನೇಹಿತರೆ, ಇದ್ದಿದ್ರೆ ನಿಮಗೆ ರೋಡೆಲ್ಲ ತೋರಿಸ್ತಾ ಇದ್ದೆ. ನನ್ನ ಹತ್ರ ಮೊಬೈಲ್ ಮ್ಯಾಪ್ ಹಾಕ್ಕೊಂಡು ಅದರಲ್ಲಿ ಸೆಲ್ಫಿ ಸ್ಟಿಕ್ಕ ಮಿರರಿಗೆ ಕಟ್ಕೊಂಡು ನೋಡಿ ಈ ರೀತಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಈ ರೀತಿ ನಾನು ಹೇಳಿದ್ರೆ ನೀನು ಯಾವನ್ ಹೋಗು ಅಂತ ಹೇಳಿದ್ದು, ಯಾರು ವಿಡಿಯೋ ಮಾಡು ಅಂತ ಹೇಳಿದ್ದು ಅಂತಲ್ಲ, ಮತ್ತೆ ಅದಕ್ಕೂ ಕಾಮೆಂಟ್ ಹಾಕ್ತೀರಾ. ನಾವು ಏನನ ಹೇಳಿರೋರು ಖಂಡಿತ ಬ್ಯಾಡ್ ಕಮೆಂಟ್ ಮಾತ್ರ ತಪ್ಪೋದಿಲ್ಲ, ಒಂದಾದ್ರು ಇದ್ದೇ ಇರುತ್ತೆ. ನೋಡಿದ್ರಲ್ಲ ಯಾವ ರೀತಿ ಟ್ರಾಫಿಕ್ ಜಾಮ್ ಆಗಿದೆ ಅಂತನ. ಇಲ್ಲಿಂದ ಸುಮಾರು ಇನ್ನೊಂದು 1 ಕಿಲೋಮೀಟ್ರ್ ಇದೆ ಸ್ನೇಹಿತರೆ, ಬನ್ನಿ. ಇದಕ್ಕಿಂತ ದೊಡ್ಡದು zip line ಅಂತ ಇದೆ, ಅದು ಸಿಕ್ಕಾಪಟ್ಟೆ ದೊಡ್ಡದು. ಅದು ಒಬ್ರಿಗೆ 700 ರೂಪಾಯಿ ತೊಗೊತಾರೆ. ನಾನು ರೇಟೆಲ್ಲ ಕೇಳ್ಕೊಂಬರ್ತೀನಿ, ಯಾಕೆಂದರೆ ವೀಡಿಯೋದಲ್ಲಿ ಹೇಳ್ಬೇಕಲ್ವಾ. ಅವರು ಅಷ್ಟೇ ಫ್ರೀಯಾಗಿ ಕರೆದ್ರು ಖಂಡಿತ ನಾನು ಯಾವ ಆಟನೂ ಹೋಗೋದು ಇಲ್ಲ, ಆಡೋದು ಇಲ್ಲ ನಾನು. ಯಾಕೆಂದರೆ ನಂದು ಆ ಥರ ನನ್ನ ಕ್ಯಾರೆಕ್ಟ್ರು ಸ್ನೇಹಿತರೆ, ಫ್ರೀಯಾಗಿ ಕರೆದ್ರೂ ಹೋಗೋದಿಲ್ಲ. ನೋಡ್ತಾ ಇದ್ದೀರಾ ನೀವು. ಬನ್ನಿ, ಟ್ರಾಫಿಕ್ ಫುಲ್ ಜಾಮ್ ಆಗಿದೆ, ಇಲ್ಲಾಂದರೆ ಸ್ಪೀಡಾಗಿ ಹೋಗ್ತಾ ಇದ್ದೆ ಜಾಗಕ್ಕೆ. ನೋಡಿ ಫುಲ್ಲು ಈ ಮನಾಲಿ ಹೈವೇ ಸ್ನೇಹಿತರೆ, ಇಲ್ಲಿ ರೋಡ್ ದೊಡ್ಡದಾಗಿಲ್ಲ, ತುಂಬಾ ಚಿಕ್ಕದಾಗಿರುತ್ತೆ. ಯಾವುದು ಎರಡು ಬಸ್ ಬಂದರೆ ತುಂಬಾ ಟ್ರಾಫಿಕ್ ಜಾಮ್ ಆಗುತ್ತೆ. ಮತ್ತು ನೋಡಿ ಇಲ್ಲಿ ಮ್ಯಾಕೆಗಳು ನೀವು ನೋಡ್ತಾ ಇದ್ದೀರಾ, ವಿಡಿಯೋದಲ್ಲಿ ಹಾಕಿದ್ದೀನಿ ಹಿಮಾಚಲ ಮ್ಯಾಕೆಗಳು ಯಾವ ರೀತಿ ಇದ್ದಾವೆ ಅಂತನ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಅಂತನ. ಹಾಗೆ ಬನ್ನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಆ zip line ಎಷ್ಟು ದೊಡ್ಡದಾಗಿದೆ ಅಂದರೆ, ಫಸ್ಟ್ ಟೈಮ್ ನಾನು ನೋಡಿದ್ದು ಅಷ್ಟು ದೊಡ್ಡ zip line. ಏನು ಇಷ್ಟು ದೊಡ್ಡದಾಗಿದೆಯಲ್ಲ ಅಂತನ. ಅದು ತುಂಬಾ ಕಷ್ಟ, ಅದು ಇನ್ನೂ ಡೇಂಜರು ಸ್ನೇಹಿತರೆ. ಅದು ಎಷ್ಟು ಸ್ಪೀಡಾಗಿ ಹೋಗುತ್ತೆ ಅಂದರೆ ಬೆಟ್ಟದ ಥರ ಇದೆ. ನೀವು ನೋಡ್ತಾ ಇರ್ಬೋದು ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ಇವಾಗ. ನೋಡಿ ಯಾವ ರೀತಿ ಇದೆ ಅಂತ. ನಾವು ಒಬ್ರಿಗೆ 700 ರೂಪಾಯಿ ತಗೊಂತಾರೆ ಇಲ್ಲಿ ನೋಡಿ. ಸಿಂಗಲ್ ಹೋದರೆ ನೋಡಿ ಮ್ಯಾಲ್ ಗಂಟೆ ಅಲ್ಲಿ ಗಂಟ ಹೋಗ್ಬೋದು, ಮತ್ತೆ ರಿಟರ್ನ್ ಮತ್ತೆ ಬರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಲೈಫಲ್ಲಿ ಈ ಥರ ಒಂದು ಸಲ ಹೋಗ್ಬೇಕು ಅಂತ ಅನಿಸುತ್ತೆ, ಬಟ್ ನನ್ಗೆ ಹಂಗೆ ಅನ್ಸಲ್ಲ. ನಿಮ್ಗೆ ಅನಿಸಿದ್ರೆ ಹೋಗಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು. Thank you.